ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಎಲ್ಲ ಪೂಜ್ಯರಲ್ಲಿ, ಅವಧೂತರಲ್ಲಿ, ಶರಣರಲ್ಲಿ, ಸತ್ಪುರುಷರಲ್ಲಿ, ಸಂತರಲ್ಲಿ, ಎಲ್ಲ ತಂದೆ ತಾಯಿಯ ಸ್ವರೂಪರಾದ ತಮ್ಮೆಲ್ಲರ ಪಾದಾರವಿಂದಗಳಿಗೆ ಕೋಟಿ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಇವತ್ತಿನ ದಿವಸ lachchan siddaling ಮಹಾರಾಜರ ಶಿಷ್ಯರಲ್ಲಿ ಅಗ್ರಗಣ್ಯರಾದಂತಹ yallaling ಪ್ರಭುಗಳ ಒಂದು ಅವರ ಜೀವನದಲ್ಲಿ ನಡೆದಂಥ ಒಂದು ಘಟನೆಯನ್ನು ತಮ್ಮ ಮುಂದೆ ನಾನು ಪ್ರಸ್ತುತಪಡಿಸ್ತೇನೆ. yallaling ಪ್ರಭುಗಳು lachchan siddaling ಮಹಾರಾಜರನ್ನ ತೊರೆದು ಲೋಕ ಕಲ್ಯಾಣಕ್ಕಾಗಿ ಹೊರಡಬೇಕು ಅಂಥೇಳಿ ಗುರು ಆಜ್ಞೆ ಆದ ನಂತರ ಅವಾಗ yallaling ಪ್ರಭುಗಳು ಕೇಳಿದರು, ಯಪ್ಪ ಲೋಕ ಕಲ್ಯಾಣಕ್ಕೆ ನಾನು ಹೋಗ್ತೀನಿ ಆಯಿತು, ಆದ್ರೆ ನೀ ಇಲ್ಲದ ನಾ ಹೆಂಗಿರಲಿ, ನಿನ್ನ ಬಿಟ್ಟು ಇರಾಕ ನನಗೆ ಆಗೋದಿಲ್ಲ ತಂದೆ ಅಂತ ಹೇಳಿ ಅಂದರು. lachchan siddaling ಮಹಾರಾಜರು ನೋಡ್ರಿ, ಹಂಗನಬೇಡಪ್ಪ, ಯಾವಾಗಲೂ ನನ್ನ ಅಭಯ ಹಸ್ತ ನಿನ್ನ ಬೆನ್ನ ಮ್ಯಾಗ ಸದಾ ಇರ್ತತಿ ಅಂತ ಹೇಳಿ ಅಂತಿದ್ರು. ಹಂಗೇನೂ ಬೇಡಪ್ಪ, ನಾ ಯಾವಾಗಲೂ ನಿನ್ನ ಜೊತೆನೇ ಇರಬೇಕು, ನೀನು ಯಾವಾಗಲೂ ನನ್ನ ಜೊತೆನೇ ಇರಬೇಕು, ಹಂಗ ನನಗೆ ಕುಡುದಿತ್ತಂದ್ರೆ ಒಂದು ವರ ಕೊಟ್ಬಿಡು ಅಂಥೇಳಿ ಎಲ್ಲ ಲಿಂಗರು ಭಾಳ ಹಠ ಹಿಡಿದ್ರು. ಅಲ್ಲೋ ಯಾರ್ಯಾರೋ ಏನೇನೋ ಬಂದ ವರ ಕೇಳ್ತಾರ, ನೀ ನನ್ನ ಬೇಕಂಥೇಳಿ ವರ ಕೇಳಕತ್ತೀಯಲ್ಪ ಅಂಥೇಳಿ. ಆಯಿತು, ಮತ್ತು ನಿನ್ನ ಇಚ್ಛೆಯಂತೆಯೇ ಆಗಲಿ, ಈ ಜನ್ಮವನ್ನು ನಾನು ಮುಗಿಸಿದ ನಂತರ ಮುಂದಿನ ಜನ್ಮದಲ್ಲಿ ಮತ್ತೆ ಹುಟ್ಟಿ ನಿನ್ನ ಶಿಷ್ಯನಾಗಿ ನಾನು ಬಂದು ನಿನ್ನನ್ನು ಸೇರ್ಕೊಂತೀನಪ್ಪ ಅಂಥೇಳಿ ಆಶೀರ್ವಾದ ಮಾಡಿದರು. ಎಷ್ಟು ಸಂತೋಷ ಆಯಿತು yallaling ಮಹಾರಾಜರಿಗೆ. ಯಾಕಂದ್ರೆ ಅವರು ಸಾಕ್ಷಾತ್ ಗುರುವನ್ನ ಒಂದು ತಂದೆಯ ರೀತಿ ಅಥವಾ ಒಂದು ತಾಯಿಯ ರೀತಿ ಅಷ್ಟ ಹಚ್ಕೊಂಡು ಬಿಟ್ಟಿದ್ರು. ಗುರು ಇಲ್ದ ನಾ ಬದುಕಲಿಕ್ಕೆ ಸಾಧ್ಯವೇ ಇಲ್ಲ ಅನ್ನುವಷ್ಟು ರೀತಿ ಅವರಿಬ್ಬರ ಸ್ನೇಹ, ಪ್ರೀತಿ, ಮಮಕಾರ, ವಾತ್ಸಲ್ಯ ಅಷ್ಟು ಗಾಢವಾಗಿ ಉಳಿದು ಬಿಟ್ಟಿತ್ತು. ಎಲ್ಲ ಲಿಂಗರಿಗೂ ಅಷ್ಟೇ ಗಾಢವಾದ ಬೇರೂರಿತ್ತು, siddaling ಮಹಾರಾಜರಿಗೂ ಕೂಡ ಅಷ್ಟೇ ಗಾಢವಾಗಿ ಅವರ ಪ್ರೀತಿ ಬೇರೂರಿತ್ತು.
ಹೀಗಿದ್ದಾಗ ಲೋಕ ಸಂಚಾರ ಮಾಡ್ಕೊಂತ ಎಲ್ಲ ನಾನಾ ಭಾಗದಲ್ಲಿ, ಮಹಾರಾಷ್ಟ್ರ, ಕರ್ನಾಟಕ, ಆಂಧ್ರ ಎಲ್ಲ ಭಾಗದಲ್ಲೇ ಸಂಚಾರ ಮಾಡಿ ಕೊನೆಗೆ ಅವರು ಬಂದು ನೆಲೆಸಿದ್ದು ಎಲ್ಲಿ ಅಂತಂದ್ರೆ ಮುಗಳಖೋಡದಲ್ಲಿ. ಈ ಮುಗಳಖೋಡದೊಳಗೆ ಅವರು ಬಂದು ನೆಲೆಸಿರುವಂಥ ಪ್ರದೇಶ ಒಂದು ಸ್ಮಶಾನದ ರೀತಿ, ಅಷ್ಟು ಋಣಾತ್ಮಕ ಶಕ್ತಿ ಉಳ್ಳಂತಹ ಪ್ರದೇಶ ಇತ್ತದು. ಮುಳ್ಳು ಕಂಟಿಯಿಂದ ಕೂಡಿತ್ತು, ಕಲ್ಲು ದಿನ್ನಿ ಅದು ಇದು ಹೊಲಸು ಏನು ಬೇಕೆಲ್ಲ ಅದು ಪ್ರದೇಶ ಆಗಿತ್ತು. ನರಕ ಸದೃಶವಾದಂತಹ ಪ್ರದೇಶ. ಅಂಥ ಪ್ರದೇಶವನ್ನೇ ಎಲ್ಲ ಲಿಂಗರ ಆಯ್ಕೆ ಮಾಡ್ಕೊಂಡ್ರು ನೋಡ್ರಿ. ಇದೇ ನನಗೆ ಸೂಕ್ತವಾದ ಪ್ರದೇಶ ಅಂದ್ರ ಅವರು. ಇನ್ನ ಆ ಸಂದರ್ಭದೊಳಗೆ ಏನಾಗಿತ್ತು, yallaling ಮಹಾರಾಜರಿಗೆ ಭಕ್ತರು ಅಲ್ಲೇ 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 ಹೊಸ ಭಕ್ತರು ಸ್ವಲ್ಪ ಸ್ವಲ್ಪ ಜನ ಹುಟ್ಕೋಲಿಕ್ಕತ್ತಿದ್ರು. ಎಷ್ಟು ಜನ ಇರ್ತಾರ ಅವ್ರನ್ನ ಅಷ್ಟೇ ಜನರನ್ನ ಕರ್ಕೊಂಡು ತಮಗಿರ್ಲಿಕ್ಕೆ ಒಂದು ಸ್ವಲ್ಪ ಜಾಗ ಹಸನು ಮಾಡ್ಕೊಂಡ್ರು. ದಿನಾಲೂ ಸ್ವಲ್ಪ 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 ಗಿಡ ಮುಳ್ಕಂಟಿ ಅದು ಇದೆಲ್ಲ ಕಡಿದು, ಕಲ್ಲೆಲ್ಲ ಆರಿಸಿ ಒಗೆದು, ಹೊಲಸಿದ್ದದನ್ನೆಲ್ಲ ಬಳದು ಚೆಲ್ಲೋದು, ಹಿಂಗೆ ಸ್ವತಃ ನೋಡ್ರಿ, ಸ್ವತಃ yallaling ಪ್ರಭುಗಳೇ ಈ ಕೆಲಸ ಮಾಡ್ತಿದ್ರು. ಯಾಕೆ ನಾ ಆರಾಮ್ ಕುಂತ ಭಕ್ತರಿಗೆ ಹಚ್ಚಿರ ಭಕ್ತರು ತಾವ ಮಾಡ್ತಾರೋ ಅಂಥೇಳಿ ಹಂಗೆಲ್ಲಾಗಿತ್ತು ಅವ್ರದ್ದು ವಿಚಾರ. ಮೊದಲ ನಾನು ಮಾಡಬೇಕು, ಯಾಕಂದ್ರೆ ಕಾಯಕವೇ ಕೈಲಾಸ ಅಂಥೇಳಿ ತಿಳ್ಕೊಂಡಿರುವಂತಹ ಶರಣರವರು. ಕಾಯಕ ಮಾಡದೆ ಊಟಾನು ಮಾಡಬಾರ್ದು ಅನ್ನುವಂಥದ್ದು ಅವ್ರದ್ದು ತತ್ವ. ಬಸವಣ್ಣನವ್ರು ಹೇಳಿದಾಗ ಕಾಯಕ ಏನೈತಲ್ರಿ, ಈ ಕಾಯಕದೊಳಗೆ ಕೈಲಾಸವನ್ನ ಕಾಣಬೇಕು ಅಂತ ಹೇಳಿದ್ರು ಅವ್ರು. ಅದೇ ತತ್ವವನ್ನ yallaling ಪ್ರಭುಗಳು ಕೂಡ ಚಾಚೂ ತಪ್ಪದೆ ಅದನ್ನ ಮಾಡ್ತಿದ್ರು. ಹೀಗಿದ್ದಾಗ yallaling ಪ್ರಭುಗಳು ನೋಡ್ರಿ, ಒಂದು ಸಣ್ಣದ ತಮಗೆ ಎಷ್ಟು ಬೇಕಲ್ಲ ಅಷ್ಟರದೊಂದು ಗುಡಿಸಲ ಹಾಕೊಂಡಿದ್ರು. ಸುತ್ತಮುತ್ತಲ ಸ್ವಲ್ಪ ಅವು ಇವು ಜಾಗ ಎಲ್ಲ ಹಸನು ಮಾಡ್ಕೊಂಡು ಎಲ್ಲ ಕಂಟಿ ಎಲ್ಲ ಕಡ್ದು ಹಸನು ಮಾಡ್ಕೊಂಡಿದ್ರು. ಭಕ್ತರು ಏನು ಬರ್ತಿದ್ರು ಅವರ ಅನ್ನ ಪ್ರಸಾದಕ್ಕೆ ವ್ಯವಸ್ಥೆ ಮಾಡ್ತಿದ್ರು. ಪ್ರಸಾದ ಸ್ವೀಕರಿಸೋದು, ಜನರಿಗೆ ದಿನನಿತ್ಯವಾಗಿ ನೀತಿ ಬೋಧ, ತತ್ವಬೋಧ ಏನೈತಿ ಅದನ್ನೆಲ್ಲ ಮಾಡೋರು. ಜನರ ಕರೆದಲ್ಲೆಲ್ಲ ಹೋಗೋರು, ಅವ್ರಿಗೆ ಆಶೀರ್ವಾದ ಮಾಡೋರು. ಕಷ್ಟ ಅಂಥೇಳಿ ಬಂದವರಿಗೆ ಅವರ ಕಷ್ಟ ಬಗೆಹರಿಸಲಾಕ ಗುರು ಸಿದ್ಧಲಿಂಗನನ್ನ ನೆನೆಸಿ ಪ್ರಸಾದ ಕೊಡೋರು. ಆಗಿನಿಂದನೂ ಈಗಿನವರೆಗೆ ಅಂಬಲಿ ಪ್ರಸಾದ ಅಂತ ಹೇಳಿ ಅಲ್ಲಿ ಮಾಡ್ತಾರ. ಅಂಬಲಿ ಏನದು? ಅಂಬಲಿ ಅಮೃತಕ್ಕೆ ಸಮಾನ ಅದು ಅಂಬಲಿ. ಆಗಲೂ ಕೂಡ ಶುರುವಾತಿನಿಂದ ಅಂಬಲಿ ಪ್ರಸಾದ ನೋಡ್ರಿ ಅವರು ಕುಡ್ಕೊಂತ ಬರ್ತಿದ್ರು.
ಯಾರು ಭಕ್ತಿಯಿಂದ ಆ ಮಠಕ್ಕೆ ಬಂದು ಅವರನ್ನ ಕಾಣಿ ಅಮಲಿ ಪ್ರಸಾದವನ್ನು ತಗೊಂಡು ಹೋಗ್ತಾರ, ಸ್ವೀಕಾರ ಮಾಡಿ ಹೋಗ್ತಾರ, ಅಲ್ಲಿ ಅಂಬಲಿ ಪ್ರಸಾದ ತಗೊಂಡು ಹೋದವರಿಗೆ ಆ ಮನೆಗೆ ಹೋಗೋದ್ರಾಗ ಆ ಕಷ್ಟಗಳು ಬಗೆಹರಿದಿರುವಂಥ ವಿಚಾರ, ಸಾಕಷ್ಟು ವಿಚಾರಗಳನ್ನು ಈಗಾಗಲೇ ನಾನು ಹೇಳಿದ್ದೀನಿ ಮೊದಲು. ಅವರು ಅಂಬಲಿ ಕುಡಿದು ಈ ಕಡೆ ಬರೋದ್ರಾಗ ಅಂದ್ರೆ ಅವ್ರ ಸಮಸ್ಯೆನೇ ಬಗೆಹರಿದು ಬಿಡ್ತಿತ್ತು. ಅಷ್ಟು ಒಂದು ಲೀಲಾಜಾಲವಾಗಿ ಆ ಸಮಸ್ಯೆಗಳು ಬಗೆಹರಿತಿತ್ತು. ಅಷ್ಟು ಶಕ್ತಿ ನೋಡ್ರಿ ಆ ಮಠಕ್ಕೆ, ಮುಗಳಖೋಡ ಮಠಕ್ಕೆ ಬಹಳ ಶಕ್ತಿ. ಅಷ್ಟು ಭಕ್ತಿ ಭಾವದಿಂದ ಹೋಗ್ಬೇಕು ನಾವು. ಕೆಲವೊಂದಿಷ್ಟು ಜನ ಮಠ ಮಂದಿರಗಳಿಗೆ ಹೋದ್ರಂದ್ರೆ ಅವರು ಭಕ್ತಿ ಭಾವದಿಂದ ಹೋಗೋದಕ್ಕಿಂತ ಹೆಚ್ಚು ಯಾವುದಾದ್ರೂ ಒಂದು ಆಸೆ ಇಟ್ಕೊಂಡು ಹೋಗೋದೇ ಹೆಚ್ಚು. ನನಗೆ ಅದಾಗಬೇಕು, ಇದಾಗಬೇಕು, ಮನಿ ಕಟ್ಟಬೇಕು, ಮಕ್ಕಳ ಆಗಿಲ್ಲ, ನನಗೆ ಆರೋಗ್ಯದಲ್ಲಿ ಸುಧಾರಣೆ ಇಲ್ಲ, ದರಿದ್ರ ಐತಿ, ಇಂಥದ್ದು ಅಂಥದ್ದು ಇರಲಿ. ಸಮಸ್ಯೆಗಳು ಮನುಷ್ಯರಿಗಿಲ್ದ ಮತ್ತೆ ಯಾರಿಗೆ ಬರ್ತಾವ? ಇಂಥ ಸಮಸ್ಯೆಗಳನ್ನು ತಗೊಂಡು ಹೋಗೋದು ಇರಲಿ, ಅದನ್ನು ಗುರು ತಾನೇ ಬಗೆಹರಿಸಬೇಕು. ಆದ್ರೆ ಆ ಸಮಸ್ಯೆನ ತಗೊಂಡು ಹೋಗೋದ್ರ ಜೊತೆ ಅಷ್ಟು ನಿನ್ನಲ್ಲಿ ಭಕ್ತಿ ಐತೋ ಇಲ್ಲೋ ಅದು ಪರೀಕ್ಷೆ ಮಾಡ್ಕೋಬೇಕು. ಅದು ಬಹಳ ಇಂಪಾರ್ಟೆಂಟ್. ಅದು ಅಷ್ಟು ವಿಧೇಯಕನಾಗಿ ನೀನು ಆ ಮಠಕ್ಕೆ ನಡ್ಕೊಂಡಿದೀಯಾ, ಅಷ್ಟು ಭಕ್ತಿ ನಿನ್ನಲ್ಲಿ ಐತಾ, ವರವನ್ನ ಪಡೆದುಕೊಳ್ಳುವಂಥ ಶಕ್ತಿ ಸಾಮರ್ಥ್ಯ ನಿನ್ನಲ್ಲಿ ಐತಾ ಅಂತೇಳಿ ಅದನ್ನು ಪರೀಕ್ಷೆ ಮಾಡ್ಕೋಬೇಕಾಗ್ತೈತೆ. ಹಿಂಗ ಭಕ್ತರು ಸಾಕಷ್ಟು ಜನ ಭಕ್ತಿ ಭಾವದಿಂದ ಯಾರು ನಡ್ಕೊಂತಾರ ಅವ್ರಿಗೆ ಬಹಳ ಸುಖ ಆಗ್ತಿತ್ತು. ಇನ್ನು ಒಂದ್ಸಲ ನೋಡ್ರಿ, ಆ ಕುಟೀರದೊಳಗೆ yallaling ಮಹಾರಾಜರು ಮಲ್ಕೊಂಡಾರ. ಅದಕ್ಕೆ ಗುಂಪಾ ಅಂತ ಹೇಳಿ ಗುಂಪಾ ರೀತಿ ಮಾಡ್ಕೊಂಡಿದ್ರು ಅವರು. ಗುಂಪಾ ಅಲ್ಲಿ ಸುಖನಿದ್ರೆಯೊಳಗೆ ಮಲ್ಕೊಂಡು ಬಿಟ್ಟಿದ್ರು yallaling ಪ್ರಭುಗಳು. ಮುಂಜಾನೆ 4-5 ಗಂಟೆ ಸುಮಾರಿಗೆ ನಸುಕಿನ ಜಾವ ಅವ್ರಿಗೊಂದು ಕನಸು ಬಿತ್ತು. ಏನು ಕನಸು ಬಿತ್ತು ಅಂತಂದ್ರೆ, ಆ ಕನಸಿನ ನೋಡ್ರಿ, ಎಲ್ಲಿ ನೋಡಿದರೂ ದೊಡ್ಡ ದೊಡ್ಡ ಮಂದಿರಗಳು ಕಾಣಿಸ್ಲಿಕ್ಕತ್ತು, ದೊಡ್ಡ ದೊಡ್ಡ ಮಹಾದ್ವಾರಗಳು, ನಾಲ್ಕು ದಿಕ್ಕಿಗೆ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ನಾಲ್ಕು ದಿಕ್ಕಿಗೆ ದೊಡ್ಡ ದೊಡ್ಡ ಮಹಾದ್ವಾರಗಳು ಕಾಣ್ಲಿಕ್ಕತ್ತು, ದೊಡ್ಡ ದೊಡ್ಡ ಗೋಪುರಗಳು ಕಾಣ್ಲಿಕ್ಕತ್ತು, ದೊಡ್ಡ ದೊಡ್ಡ ಗೋಡೆಗಳು, ಕಲ್ಲಿನ ಗೋಡೆಗಳು, ಸುತ್ತಲೂ ಬಹಳ ಪ್ರಶಸ್ತವಾದ ಜಾಗ, ಎಲ್ಲ ಕಡೆ ಅತಿ ಸ್ವಚ್ಛವಾಗಿರುವಂತಹ ಜಾಗ. ಮಠದೊಳಗ ದಾಸೋಹ ನಡೆಯುವಂತ ಆ ಸನ್ನಿವೇಶ ಗೋಚರ ಆಗ್ಲಿಕ್ಕಿತ್ತು. ಎಲ್ಲದರ ನಡಬರ್ಕ ಮಧ್ಯದಲ್ಲಿ ಒಂದು ಮಂಟಪ ಇತ್ತು. ಸಾಕಷ್ಟು ಸುತ್ತಲೂ ಮಂಟಪಗಳು, ಹೊಸ ಹೊಸ ಮಂಟಪಗಳೆಲ್ಲ ಕಾಣಿಸ್ಲಿಕ್ಕಿತ್ತು. ಮಧ್ಯದಲ್ಲಿರುವಂತಹ ಮಂಟಪದಲ್ಲಿ ಶಿವಲಿಂಗ ಗೋಚರ ಆಗ್ಲಿಕ್ಕಿತ್ತು. ಪಾಠ ಪ್ರವಚನಗಳ ನಡೆಯುವಂತಹ ಜಾಗ ಅದೊಂದು ಮಂಟಪ ಕಾಣ್ಲಿಕ್ಕಿತ್ತು. ಇದೆಲ್ಲ ಒಂದು ರೀತಿ yallaling ಪ್ರಭುಗಳಿಗೆ ನೋಡ್ರಿ, ಕನಸಿನ್ಯಾಗ ನಾನು ಎಲ್ಲಿದ್ದೀನಿ, ಏನು ಕೈಲಾಸಕ್ಕೆ ಬಂದನೋ ಹೆಂಗೋ ಅನ್ನುವಂಥದ್ದು ಭಾಸ ಆಗ್ಲಿಕ್ಕತ್ತಿತ್ತು ಅವರಿಗೆ.
ಇದು ನಸುಕಿನ ಜಾವ ಒಂದು 4-5 ಗಂಟೆ ಸುಮಾರಿಗೆ ಇದು ಬಿದ್ದಿತ್ತು. ಸ್ವತಃ yallaling ಪ್ರಭುಗಳೇ ಇದನ್ನು ಹೇಳಿದ್ದಾರೆ. ಮುಂದೆ ನಿಮ್ಗೆ ಆ ಕತಿ ಮುಂದೆ ಹೋದಂಗೆ ಗೊತ್ತಾಗ್ತದೆ. ಈ ಸನ್ನಿವೇಶವನ್ನೆಲ್ಲ ನೋಡುವ ಸಂದರ್ಭದೊಳಗ ಮಠದೊಳಗ ಏನು ದೊಡ್ಡ ದೊಡ್ಡ ಮಠದ ಸುತ್ತ ಮಂದಿರಗಳೆಲ್ಲ ಏನಿತ್ತು ಅಲ್ಲೆಲ್ಲ ಚಂದನದ ವಾಸ, ಊದ್ ಹಾಕಿರುವಂತ ಧೂಪದ ವಾಸ, ಎಲ್ಲ ಕಡೆ ಆ ವಾಸ ಸುಗಂಧದ ವಾಸನೆ ಹಬ್ಬಿತ್ತು. ಗಂಟೆಗಳ ಶಬ್ದಗಳ ಕೇಳಿಸ್ತಾ ಇತ್ತು, ನಗಾರಿಗಳ ಶಬ್ದಗಳ ಕೇಳಿಸ್ತಾ ಇತ್ತು, ಚಂಡೆ ಮದ್ದಳೆಗಳ ಶಬ್ದ ಕೇಳಿಸ್ತಾ ಇತ್ತು. ಈ ಸನ್ನಿವೇಶವನ್ನೆಲ್ಲ yallaling ಪ್ರಭುಗಳು ನೋಡ್ರಿ ಕನಸಿನಾಗ ಇದನ್ನ ಅನುಭವಿಸ್ಲಿಕ್ಕತ್ತಾರ. ಏನು ನಡಿಲಾಕತ್ತೈತಿ ಇದು ನನ್ನ ಸುತ್ತ, ನಾ ಎಲ್ಲಿ ಬಂದನಿ ಅಂತ ಹೇಳಿ. ಅವಾಗ ಏನು ಆ ಶಿವಲಿಂಗದ ಪೂಜೆ ನಡೀತಿತ್ತು, ಆ ಶಿವಲಿಂಗದ ಪೂಜೆ ನಡೆಯುವಂಥದ್ದಲ್ಲಿ ಒಂದು ದೊಡ್ಡ ಪೀಠ, ಪೀಠದ ಮ್ಯಾಗ yallaling ಪ್ರಭುಗಳ ಗುರುಗಳ ಕುಂತಾರ. ಯಾರು? lachchan siddaling ಮಹಾರಾಜರು. lachchan siddaling ಮಹಾರಾಜರು ಪೀಠದ ಮ್ಯಾಗ ಕುಂತಾರ. yallaling ಪ್ರಭುಗಳಿಗೆ ಬಹಳ ಆನಂದ ಆಯ್ತು. ಎಷ್ಟು ಆನಂದ ನೋಡ್ರಿ, ಎಷ್ಟು ಆನಂದ. ಗುರುಗಳ ಕಂಡಾರ ಅಂತ ಹೇಳಿ ಹೋಗಿ ಕನಸಿನೊಳಗ ಇದೆಲ್ಲ ಹೋಗಿ ಅವ್ರ ಪಾದದ ಮ್ಯಾಗ ಬಿದ್ರು. ಅವಾಗ ಲಚ್ಚಾಣದ siddaling ಮಹಾರಾಜರಂದ್ರು, ಯಪ್ಪ ಕಂದ yallaling, ಆರಾಮಿದ್ದೀಯೇನು? ಎಷ್ಟು ದಿವಸ ಆಗಿತ್ತಪ್ಪ ನಿನ್ನ ನೋಡಿ, ಏನು ಮಠ ನಿರ್ಮಾಣ ಮಾಡಿದಿಪ್ಪ, ಏನು ಮಠ ಕೈಲಾಸ ಇದ್ದಂಗ ಐತಲ್ಲಪ್ಪ ನಿನ್ನ ಮಠ. ನೋಡ್ರಿ, ವಾಸ್ತವದೊಳಗ ಮಠದ ಹೆಂಗೈತಿ ಅಂದ್ರೆ, ವಾಸ್ತವದೊಳಗ ಕೇವಲ ಒಂದು ಗುಡಿಸಲು ಗುಂಪ, ಅದ್ರೊಳಗ ಮಲ್ಕೊಂಡು ಕನಸು ಕಾಣ್ಲಿಕ್ಕತ್ತಾರ yallaling ಪ್ರಭುಗಳು. ಆದ್ರ ಕನಸಿನೊಳಗ siddaling ಮಹಾರಾಜರಂತಾರ yallaling ಮಹಾರಾಜರಿ, ಏನು ನಿನ್ನ ಮಠ ಕೈಲಾಸ ಆಗೈತಲ್ಲಪ್ಪ ಅಂದ್ರ ಮುಂದೆ ಹಿಂಗ ಆಗತೈತೆ ಅನ್ನುವಂಥದ್ದು ನೋಡ್ರಿ. ಅದು ಏನು ನಿನ್ನ ಮಠ ಕೈಲಾಸ ಆಗೈತಲ್ಲಪ್ಪ yallaling, ಬಹಳ ಸಂತೋಷ ಆಯ್ತು ನನಗೆ ನೋಡಿ, ನನಗೆ ಬಹಳ ಸಂತೋಷ ಆಯ್ತು. ಇದ್ರೆ ಇರ್ಬೇಕು ನೋಡಪ್ಪ ನಿನ್ನಂತಹ ಶಿಷ್ಯ, ನನಗಿಂತ ಬಹಳ ದೊಡ್ಡವಾದಿ ಬಿಡು ನೀನು. ನೋಡ್ರಿ, ಇದನ್ನ ಸ್ವತಃ lachchan siddaling ಮಹಾರಾಜರು ಎಲ್ಲಾ ಲಿಂಗರ ಹೇಳಿದ್ರಂತ. ಈ ಮಾತನ್ನ ಎಲ್ಲಾ ಲಿಂಗರೇ ಹೇಳಿದ್ರು, ಎಲ್ಲಾ ಲಿಂಗ ಪ್ರಭುಗಳೇ ಹೇಳಿದ್ದಾರೆ ಈ ಮಾತನ್ನ. ನನಗಿಂತ ಬಹಳ ದೊಡ್ಡವಾಗಿದೆ ನೋಡಪ್ಪ, ಆಗಬೇಕು, ಅದೇ ಮುಖ್ಯ. ಗುರುವಿನ ಹೆಸರು ತರುವಂತ ಶಿಷ್ಯರು ಇರ್ಬೇಕು ನೋಡಪ್ಪ. ಗುರುವಿನ ಹೆಸರನ್ನ ಹಾಳು ಮಾಡುವಂತ ಬಂಡ ಮುಂಡೆ ಮಕ್ಕಳು ಇನ್ನ ಬಹಳ ಮಂದಿ ಅದಾರ ನೋಡು. ನೋಡ್ರಿ, ಇದನ್ನ lachchan siddaling ಮಹಾರಾಜರು ಹೇಳಕತ್ತಾರ. ಗುರುವಿನ ಹೆಸರ ಹಾಳು ಮಾಡುವಂತಹ ಬಂಡ ಮುಂಡೆ ಮಕ್ಕಳ ಅದಾರು.
ಅಂಥವ್ರೆಲ್ಲ ಇರ್ತಾರೋ. ಅಂಥವ್ರ ನಡಬರಕ ನನ್ನ ಹೆಸರು ತರುವಂತಹ ಶಿಷ್ಯ ನೀನು ಆದಿಯಲ್ಲೋ, ನನ್ನ ಶಿಷ್ಯ ನೀನು ಆದಿಯಲ್ಲ. ಬಹಳ ಸಂತೋಷ ಆಯ್ತು. ಇರ್ಲಿಪ್ಪ ಇರ್ಲಿ, ನಿನಗೊಂದು ವಿಷಯ ತಿಳಿಸ್ತೀನಿ ಅಂತಂದ್ರಂತ lachchan siddaling ಮಹಾರಾಜರು ಅಂದ್ರಂತ, ನಿನಗೊಂದು ವಿಷಯ ತಿಳಿಸ್ತೀನಿ. ಏನಪ್ಪಾ ಅಂತಂದ್ರೆ, ಆಳಂದ ತಾಲೂಕಿನ ಜಂಬಗಿಯೊಳಗೆ ಶರಣಮ್ಮ ಹಾಗೂ ಚನ್ನವೀರಯ್ಯ ಅಂಥೇಳಿ ಅದಾರಪ್ಪ. ಬಹಳ ಶರಣ ತಾತ್ವಿಕ ಸ್ವಭಾವದ ಸತಿಪತಿಗಳವರು. ಯಾರು? ಶರಣಮ್ಮ ಮತ್ತು ಚನ್ನವೀರಯ್ಯ, ಆಳಂದ ತಾಲೂಕಿನ ಜಂಬಗಿಯೊಳಗೆ. ಇನ್ನ ಅವ್ರ ಹೊಟ್ಟಿಲೆ ನಾನ ಹುಟ್ಟಿ ಬಂದೀನು, ಅವ್ರ ಹೊಟ್ಟಿಲೆ ನಾನ ಹುಟ್ಟಿ ಬಂದೀನಿ. ಮತ್ತ ನನಗೊಂದು ಆಸೆ ಏನಪ್ಪಾ ಅಂತಂದ್ರೆ, ನಿನಗೆ ಮಾತು ಕೊಟ್ಟಿನಲ್ಲ, ನಿನಗೊಮ್ಮೆ ಮಾತು ಕೊಟ್ಟೀನಿ, ನಿನ್ನ ಜೊತೆ ಇರ್ತೀನಿ ಅಂತ ಹೇಳಿದ್ನಿ. ಅದಕ್ಕೆ ನಿನ್ನ ಮಠದೊಳಗೆ ನಾನು ಆಡಿ ನಲಿಬೇಕು, ನಿನ್ನ ಮಠದೊಳಗೆ ನಾನು ಬೆಳಿಬೇಕು, ನಿನ್ನ ಶಿಷ್ಯನಾಗಿ ನಾನು ನಿನ್ನ ಜೊತೆ ಇರಬೇಕು ಅಂತ ಹೇಳಿ ಗುರು ಇದ್ದಾವ lachchan siddaling ಮಹಾರಾಜರು ಇದ್ದವರು ಶಿಷ್ಯ ಎಲ್ಲಾ ಲಿಂಗರಿಗೆ ಅಂತಾರಂತಂದ್ರ ಅದು ಎಂಥ ಗುರು ಶಿಷ್ಯರ ಸಂಬಂಧ ಇರಬೇಕು, ಎಂಥ ಗುರು ಶಿಷ್ಯರ ಸಂಬಂಧ ಇರಬೇಕು. ಏನದು ಗುರು ಶಿಷ್ಯರ ಸಂಬಂಧ, ಎಷ್ಟು ಅದ್ಭುತ ನೋಡ್ರಿ. ನಿನ್ನ ಶಿಷ್ಯನನ್ನಾಗಿ ನನ್ನ ಮಾಡ್ಕೊಂತೀಯನಪ್ಪ, ನಿನ್ನ ಜೊತೆ ಇರ್ಬೇಕಂತ ನನಗೆ ಆಸೆ ಆಗೈತಿ, ನಿನ್ನ ಮಠದೊಳಗ ನಾ ನಲಿಬೇಕಾಗೈತಿ, ನಾ ಕುಣಿಬೇಕಾಗೈತಿ, ನಾ ಮೆರಿಬೇಕಾಗೈತಿ ಅಂತ ಹೇಳಿ lachchan siddaling ಮಹಾರಾಜರು ಎಲ್ಲಾ ಲಿಂಗರಿಗೆ ಕನಸಿನೊಳಗೆ ಹೇಳ್ರಲ್ಲ. ಏನ ಆ ಸಂತೋಷ ಎಲ್ಲಾ ಲಿಂಗರಿಗೆ ಆಗಿತ್ತು ನೋಡ್ರಿ. ಅದನ್ನ ಮಾತಿನಿಂದ ವರ್ಣಿಸ್ಲಿಕ್ಕೆ ಆಗ್ತದೇನು? ಮಾತಿನಿಂದ ನನಗೆ ವರ್ಣಿಸಕ್ ಸಾಧ್ಯ ಇಲ್ಲ. ಅದನ್ನ ನೀವು ಅನುಭವಿಸಬೇಕು, ಅಂದಾಗ ನಿಮ್ಮ ಅನುಭವಕ್ಕೆ ಬರ್ತೈತೆ ಅದು ಹೆಂಗ ಆಗಿರ್ಬೇಕು ಆ ಸನ್ನಿವೇಶ ಅಂತ. ಅಂತ ಎಲ್ಲಾ ಲಿಂಗರು ನೋಡ್ರಿ ಕನಸಿನೊಳಗೆ ಇದನ್ನೆಲ್ಲ ಅನುಭವಿಸ್ಲಿಕ್ಕತ್ತಾರ. ನೀನು ಹೋಗಿ ಅಲ್ಲಿ ಹೆಸರಿಡೋರಿದ್ದಾರೆ, ಇನ್ನ 2-3 ದಿವಸದಲ್ಲಿ ಹೆಸರಿಡೋರಿದ್ದಾರೆ, ನೀನು ಹೋಗಿ ಅಲ್ಲಿ ವಿಚಾರವನ್ನ ಪ್ರಸ್ತುತಪಡಿಸ್ಪ ಅಂಥೇಳಿ siddaling ಮಹಾರಾಜರು ಎಲ್ಲಾ ಲಿಂಗರಿಗೆ ಹೇಳಿದಾಗ, ಆಯ್ತಪ್ಪ ಆಯ್ತಪ್ಪ, ನನಗ ಆಗುವಂತ ಸಂತೋಷಕ್ಕೆ ಪಾರವೇ ಇಲ್ಲ ಅಂಥೇಳಿ ಕುಣದಾಡ್ಲಿಕ್ಕೆ ಹತ್ರಂತ ಎಲ್ಲಾ ಲಿಂಗ ಮಹಾರಾಜರ ಕುಣದಾಡ್ಲಿಕ್ಕೆ ಹತ್ರಂತ. ನಮ್ಮ ಅಪ್ಪ ಹುಟ್ಟಿ ಬಂದಾನ, ನಮ್ಮಪ್ಪ ಹುಟ್ಟಿ ಬಂದಾನ, ನನ್ನ ಜೊತೆ ಇರ್ಬೇಕಂತಾನ, ನನ್ನ ಮಠದೊಳಗ ಆಡ್ಬೇಕಂತಾನ, ನಲಿಬೇಕಂತಾನ, ಮೆರಿಬೇಕಂತಾನ, ನಮ್ಮಪ್ಪ ನನ್ನ ಸಲುವಾಗಿ ಹುಟ್ಟಿ ಬಂದಾನ ಅಂಥೇಳಿ ಎಲ್ಲಾ ಲಿಂಗ ಪ್ರಭುಗಳಿಗೆ ಬಹಳ ಸಂತೋಷ ಆಯ್ತು, ಬಹಳ ಸಂತೋಷ ಆಯ್ತು. ಎಷ್ಟು ಸಂತೋಷ ರೀ ಅದು. ಇಷ್ಟೆಲ್ಲ ಸಂತೋಷ ಆಯ್ತು, ನಿದ್ದೆಯಿಂದ ಎಚ್ಚರ ಆಯ್ತು. ಕಣ್ಣು ತೆಗೆದು ನೋಡ್ತಾರ, ಸುತ್ತಲೂ ಏನಿಲ್ಲ, ಅದೇ ಒಂದು ಗುಡಿಸಲು ಗುಂಪ.
ಎಲ್ಲ ಶಿಷ್ಯ ಬಳಗಗಳನ್ನೆಲ್ಲ ಏನಿದ್ರಲ್ಲ ಅವರಿಗೆಲ್ಲ ಹೇಳಿದ್ರು, ನಮ್ಮಪ್ಪ ಹುಟ್ಟಿ ಬಂದಾನಪ್ಪ, ನಮ್ಮ ಅಪ್ಪ ಹುಟ್ಟಿ ಬಂದಾನ, ನಮ್ಮ ಅಪ್ಪನ ಕೃಪೆ ನನ್ನ ಮ್ಯಾಗ ಆಗೈತಿ, ನಾ ಬಹಳ ಉದ್ಧಾರ ಆದ್ನು, ನಾ ಬಹಳ ಉದ್ಧಾರ ಆಗೀನಿ, ನಮ್ಮಪ್ಪ ಮರುಜನ್ಮ ತಾಳ್ಯಾನ, ನಮ್ಮಪ್ಪ ಮರುಜನ್ಮ ತಾಳ್ಯಾನ, ಹಂಗರೆ ಮಾಡಿ ನಾವು ಅಲ್ಲಿ ಹೋಗ್ಬೇಕು. ಎಲ್ಲಿ? ಆಳಂದ ತಾಲೂಕಿನ ಜಂಬಗಿ. ಅಲ್ಲಿ ಹೋಗಿ ನಮ್ಮ ಅಪ್ಪನ ನೋಡಿ ಬರ್ಬೇಕಪ್ಪ, ನಮ್ಮ ಅಪ್ಪನ ನೋಡಿ ಬರ್ಬೇಕು ಅಂತ ಹೇಳಿ ಶಿಷ್ಯರ ಮುಂದೆ ಮಾತಾಡ್ಲಿಕ್ಕತ್ರು. ನೋಡ್ರಿ, ಇದೆಲ್ಲ ನಿದ್ದೆಯಿಂದ ಎದ್ದಾಗ ಟೈಮ್ ಎಷ್ಟಾಗಿತ್ರಿ? ಮುಂಜಾನೆ 5 ಗಂಟೆ. ತಮ್ಮ ತಂದೆಗಳು ಮರುಜನ್ಮ ತಳೆದದಕ್ಕಾಗಿ ಪ್ರಭುಗಳಿಗೆ ಎಷ್ಟು ಆನಂದ ಆಯಿತು. ಅವರಲ್ಲಿ ಒಳ್ಳೆಯ ಚಟುವಟಿಕೆಗಳೆಲ್ಲ ಕೂಡಿ ಬಂದಿತ್ತು. ಬಹಳ ಚಟುವಟಿಕೆ ಲವಲವಿಕೆಯಿಂದ ಓಡಾಡೋರು, ನಮ್ಮ ಅಪ್ಪ ಹುಟ್ಟ್ಯಾನ, ನಮ್ಮ ಅಪ್ಪ ಹುಟ್ಟ್ಯಾನ ಅಂತ ಹೇಳಿ. ನೋಡ್ರಿ, 2/10/1929ನೇ ಇಸ್ವಿ, 2/10/1929ನೇ ಇಸ್ವಿ, ಅದೇ ದಿವಸ ನಾಮಕರಣ ಶಾಸ್ತ್ರ ನಡೆಯುದಿತ್ತು. ಎಲ್ಲಿ? ಆಳಂದದೊಳಗ. ಇನ್ನ ಈ ಕಡೆ ಇನ್ನೂ 3 ದಿವಸ ಟೈಮ್ ಐತಿ. ಎಲ್ಲಾ ಲಿಂಗ ಪ್ರಭುಗಳು ನೋಡ್ರಿ, 3 ದಿವಸಕ್ಕಿಂತ ಮೊದಲೇ ಎಲ್ಲ ಭಕ್ತಾದಿಗಳಿಗೆಲ್ಲ ಹೇಳಿಟ್ಟಿದ್ರು. ನಸಿಕಿನ್ಯಾಗ 3-4 ಎದ್ದು ಪೂಜಾ ಕೈಂಕರ್ಯಗಳು ಆಗ ಚಾಲು ಮಾಡ್ಕೊಂಡ್ಬಿಟ್ರು. ನಮ್ಮ ಅಪ್ಪನ ನೋಡಾಕ್ ಹೋಗುದೈತಿ, ನಮ್ಮ ಅಪ್ಪನ ನೋಡಾಕ್ ಹೋಗುದೈತಿ ಅಂತ 3 ದಿವಸಕ್ಕಿಂತ ಮೊದಲೇ. ಯಾಕಂದ್ರ ಅವಾಗ ಈಗಿನ ಗತೆ ಪಟ್ನ ಬಸ್ ಹಿಡ್ಕೊಂಡ ಒಂದ್ ತಾಸಿ 2-3 ತಾಸಿಗೆ ಹೋಗುವಂಗ ಇರ್ಲಿಲ್ಲ. ಬಂಡಿಯನ್ನ ಕಟ್ಕೊಂಡು ಹೋಗ್ಬೇಕಾಗಿತ್ತು, ಎತ್ತಿನ ಗಾಡಿಯನ್ನ ಕಟ್ಕೊಂಡು ಹೋಗ್ಬೇಕಾಗಿತ್ತು. ಇಲ್ಲಿ ಮುಗಳಖೋಡ, ಅಲ್ಲಿ ಆಳಂದ, ಎಲ್ಲಿ ನೋಡ್ರಿ ಅದು ಗುಲ್ಬರ್ಗ ಡಿಸ್ಟಿಕ್ ಆಳಂದ ಜಂಬಿಗೆ ಹೋಗ್ಬೇಕು. ಇಲ್ಲಿಂದ ಅಲ್ಲಿ ಹೋಗ್ಬೇಕಲ್ಲ, ಅದ ದಿವ್ಸ ಹೋಗ್ಲಿಕ್ಕೆ ಆಗ್ತೈತೇನು? 3 ದಿವಸ ಮುಂಚಿತವಾಗಿ ಬಿಡೋರಿದ್ರು ಇವರು. ಹಿಂಗಾಗಿ ನಸಿಕಿನಾಗ ಎಲ್ಲ ಚಟುವಟಿಕೆಯಿಂದ ಓಡೋರು, ಭಕ್ತರನ್ನ ಲೆಪ್ಸ್ರು, ಹೇಳ್ರು ಹೇಳ್ರು ನಮ್ಮ ಅಪ್ಪನ ನೋಡಕ್ ಹೋಗೋದೈತಿ, ನಮ್ಮ ಅಪ್ಪನ ನೋಡಕ್ ಹೋಗೋದೈತಿ, ನಮ್ಮ ಅಪ್ಪನ ನೋಡಕ್ ಹೋಗೋದೈತಿ, ಹೇಳ್ರಿ ಹೇಳ್ರಿ ಅಂತ ಹೇಳಿ. ಯಾಕಪ್ಪ ಅವರು ಇಷ್ಟ ಲವಲವಿಕೆಯಿಂದ ಕೂಡ್ಯಾರಲ್ಲ ಅಂತ ಹೇಳಿ ಎಲ್ಲಾ ಭಕ್ತರಿಗೂ ಒಂದ್ ರೀತಿ ಸಂತೋಷ. ಬಡ ಬಡ ಬಂಡಿ ಹೂಡ್ರಿ, ಜಂಬಗಿಗೆ ಹೋಗ್ಬೇಕು, ಆಳಂದ ತಾಲೂಕಿನ ಜಂಬಗಿಗೆ ಹೋಗ್ಬೇಕು. ಆಯ್ತು, ಏನಾಯ್ತು, ಎಲ್ಲ ಭಕ್ತರೆಲ್ಲ ಕೂಡ್ಕೊಂಡು ಅನ್ವೀರಪ್ಪ ಅಂಥೇಳಿ ಅವ್ರ ಸಂಗಡಿಗ ಇದ್ದ, ಪ್ರಭುಗಳ ಸಂಗಡಿಗ ಅನ್ವೀರಪ್ಪ. ಅನ್ವೀರಪ್ಪ ಆಯ್ತಪ್ಪ, ಚಕಡಿ ರೆಡಿ ಮಾಡ್ತನು, ತಗೊಳ್ನು 4-5 ಚಕಡಿ ಗಾಡಿ ಎಲ್ಲ ರೆಡಿ ಮಾಡೋನು, ಬಂಡಿ ರೆಡಿ ಮಾಡೋನು, ಹೋಗುಣ್ರಪ್ಪ ಆಳಂದಕ ಅಂತ ಹೇಳಿ. ನೋಡ್ರಿ, 3 ದಿವಸ ಮುಂಚಿತವಾಗಿ ಆಳಂದಕ್ಕೆ ಬಿಟ್ರು, ಪ್ರಯಾಣ ಪ್ರಾರಂಭ ಮಾಡಿದ್ರು. ಆಳಂದಕ್ಕೆ ಹೋದ ನಂತರ ಆಳಂದದಿಂದ ಜಂಬಗಿಗೆ ಹೋಗ್ಬೇಕು. ಜಂಬಗಿಗೆ ಹೋದಾಗ ನೋಡ್ರಿ, 2ನೇ ತಾರೀಕಿನಂದು ಆ ದಿವಸ ನಾಮಕರಣ ಶಾಸ್ತ್ರ ಇತ್ತು. ಆ ಸಂದರ್ಭದೊಳಗೆ ಚನ್ವೀರೇಶನ ಮನಿ ಮುಂದ ಇವರು ಹೋದ್ರು. ಚನ್ವೀರೇಶನ ಮನಿ ಮುಂದೆ ಹೋಗಿ ನಿಂತಾಗ ಚನ್ವೀರೇಶ ಹೊರಗೆ ಬಂದ ನೋಡಿದ. ಚನ್ವೀರಯ್ಯ ಹೊರಗೆ ಬಂದು ನೋಡಿದ, ಯಾರೋ ಪ್ರಭುಗಳು ಬಂದಾರಲ್ಲ, 4-5 ಬಂಡಿಗಳು ಬಂದಾವಲ್ಲ, ಯಾರು ಇರ್ಬೋದು, ನಾಮಕರಣ ಶಾಸ್ತ್ರಕ್ಕೆ ಬಂದಾರೋ ಹೆಂಗೋ, ಮತ್ತ ನನ್ನ ಹೆಂಡತಿ ಕಡೆ ಸಂಬಂಧಿಕರು ಅದಾರೋ ಏನು ಹೆಂಗೋ ಏನು ಅಂತ ಹೇಳಿ ಹೊರಗೆ ಬಂದು ನೋಡಿದ. ಎಲ್ಲಾ ಲಿಂಗ ಪ್ರಭುಗಳು ಗಾಡಿಯಿಂದ ಇಳಿದ್ರು. ಯಾರೋ ದೊಡ್ಡ ಶ್ರೇಷ್ಠ ಶರಣರು ಬಂದಿರಬಹುದು ಅಂಥೇಳಿ ಅವರು ಎಲ್ಲಾ ಲಿಂಗ ಪ್ರಭುಗಳು ತಮ್ಮ ಭಕ್ತರನ್ನೆಲ್ಲ ಕರ್ಕೊಂಡು ಚನ್ವೀರೇಶನ ಮನೆ ಮುಂದೆ ಬಂದ್ರು. ಚನ್ವೀರೇಶನಿಗೂ ಗೊತ್ತಾಯ್ತು ಯಾರೋ ಮಹಾಶರಣರು ಬಂದಾರ ಅಂತ ಹೇಳಿ. ಆವಾಗ ಚನ್ವೀರೇಶ ನೋಡ್ರಿ, ಶರಣರು ಬಂದಾಗ ಯಾವ ರೀತಿ ಶರಣರನ್ನ ಮನೆಯೊಳಗೆ ಆಹ್ವಾನ ಮಾಡ್ಕೋಬೇಕು, ಅವರ ಸ್ವಾಗತ ಹೆಂಗೆ ಮಾಡ್ಕೋಬೇಕು, ಅವರ ಪಾದ ಪೂಜೆಯನ್ನು ಏನು ಮಾಡಬೇಕು, ಅದನ್ನೆಲ್ಲ ಅರಿತವಾಗಿದ್ದ. ಯಾಕಂದ್ರೆ ಒಂದು ಶರಣ ದಂಪತಿಯವರು ಅದನ್ನೆಲ್ಲ ಅರಿತವ ಇರೋದ್ರಿಂದ ಎಲ್ಲ ಲಿಂಗ ಪ್ರಭುಗಳಿಗೆ ಪಾದದ ಮ್ಯಾಗ ನೀರು ಕೊಟ್ಟು ಅವರನ್ನ ಆರತಿ ಎಲ್ಲ ಮಾಡಿ ನಮಸ್ಕಾರ ಮಾಡಿ ಸತಿಪತಿಗಳಿಬ್ಬರು ಎಲ್ಲ ಲಿಂಗ ಪ್ರಭುಗಳನ್ನ ಮನೆಯೊಳಗೆ ಕರ್ಕೊಂಡು ಹೋದ್ರು. ಮನೆಯೊಳಗೆ ಕರ್ಕೊಂಡು ಹೋದ ನಂತರ ಎಲ್ಲ ಲಿಂಗ ಪ್ರಭುಗಳು ನೋಡ್ರಿ, ನಮ್ಮ ಅಪ್ಪ ಎಲ್ಲಿ ಅದಾನ್ರಿಪ್ಪ, ನಮ್ಮ ಅಪ್ಪ ಹುಟ್ಟಿ ಬಂದಾನ ನಿಮ್ಮ ಮನ್ಯಾಗ, ನಮ್ಮ ಅಪ್ಪ ಹುಟ್ಟಿ ಬಂದಾನ ನಿಮ್ಮ ಮನ್ಯಾಗ, lachchan siddaling ಮಹಾರಾಜರು ಹುಟ್ಟಿ ಬಂದಾರ ನಿಮ್ಮ ಮನ್ಯಾಗ, ಎಲ್ಲಿ ಅದಾನ ನಮ್ಮ ಅಪ್ಪನ ಲಘು ತೋರ್ಸ್ರಿ ಲಘು ತೋರ್ಸ್ರಿ ಅಂತ ಹೇಳಿ ಒಂದಳತಿ ಹಠ ಹಿಡಿದ್ರಿ ಇವ್ರು. ಅಪಾರ ಅಪಾರ ವಿಶ್ರಾಂತಿ ತಗೋರಿ, ಒಳಗ ಮಗು ಐತಿ ಮಲ್ಕೊಂಡೈತಿ, ಕರ್ಕೊಂಡು ಬರ್ತೀನಿ, ಸ್ವಲ್ಪ ವಿಶ್ರಾಂತಿ ತಗೋರಿ ಅಪಾರ, ಕೂಡ್ರಿ ಕೂಡ್ರಿ ಅಂತ ಹೇಳ ಅಂದ್ರೆ ಎಲ್ಲಾ ಲಿಂಗ ಪ್ರಭುಗಳಿಗೆ ಅಷ್ಟು ತ್ರಾಣ ಇಲ್ಲ. ಯಾಕಂದ್ರೆ ಯಾವಾಗ ನಮ್ಮ ಅಪ್ಪನ ನೋಡ್ಲಿ ಅನ್ನುವಂಥದ್ದು ಅವ್ರಿಗೆ ಆಸೆ. ಯಾಕಂದ್ರೆ ಆ ತಂದೆ ಮಕ್ಕಳ ಪ್ರೀತಿ ಅಂತಂದ್ರೆ ಅದು ಹಂಗೆ. ಅದು ಸ್ವಲ್ಪ 4 ದಿವಸ ಬಿಟ್ಟು ಊರಾಕೇರಿ ಆ ಕಡೆ ಈ ಕಡೆ ಹೋಗಿ ನೋಡ್ರಿ ನೀವು, ಯಾವಾಗ ಮನೆಗೆ ಬಂದನು ಯಾವಾಗ ನಮ್ಮ ಮಕ್ಕಳ ಜೋಡಿ ಆಟ ಆಡಿನೋ ಅನ್ನುವಂಥದ್ದು ಒಂದು ಭಾವ ಇರ್ತೈತಿ. ಇನ್ನು ಅಂಥ ಶರಣರಿಗೆ, ಅಂತಹ ಸಾಧು ಸಂತರಿಗೆ ಅದೆಂತಹ ಭಾವ, ಅದೆಂತಹ ಆಧ್ಯಾತ್ಮಿಕ ಸೆಳೆತ ಇರ್ತೈತಿ ಅನ್ನೋದನ್ನ ನೀವೇ ವಿಚಾರ ಮಾಡ್ರಿ. ಅಷ್ಟು ತ್ರಾಣ ಇಲ್ಲಾಗಿತ್ತು ಎಲ್ಲ ಲಿಂಗ ಪ್ರಭುಗಳಿಗೆ. ನಮ್ಮ ಅಪ್ಪನ ಲಘು ಕರ್ಕೊಂಡು ಬರ್ರಿಪ್ಪ, ತೋರ್ಸ್ರು, ನಮ್ಮ ಅಪ್ಪನ ತೋರ್ಸ್ರು ಅಂತ ಹೇಳಿ ಹಠ ಹಿಡಿದ್ರು. ಆಯ್ತು ಆಯ್ತು ಅಂತ ಹೇಳಿ ಚನ್ವೀರೇಶ ಒಳಗೆ ಹೋಗಿ ಆ ಮಗುವನ್ನ ಕರ್ಕೊಂಡು ಬಂದ. ಮಗುವನ್ನ ಕರ್ಕೊಂಡು ಬಂದ. lachchan siddaling ಮಹಾರಾಜರು ನೋಡ್ರಿ ಎಲ್ಲಾ ಲಿಂಗರಿಗೆ ಸೂಚನೆ ಕೊಟ್ಟಿದ್ರು, ನಾನು ಬಂದಾಗ ನಾನು ಹಿಂಗ ಇರ್ತೀನಿ ಅಂತ ಹೇಳಿ. ಹೆಂಗ ಆತಂದ್ರ ಅವರ ಕಾಲಿನ ಮ್ಯಾಗ, ಬಲಪಾದದ ಮ್ಯಾಗ ಪದ್ಮ ಮತ್ತು ಹುಟ್ಟ ಕಿವಿಹಾಲಿ ರಂಧ್ರಗಳು ಇರ್ತಾವ.
ಕಿವಿ ಹಾಲಿ ರಂಧ್ರಗಳು ಅಂತಂದ್ರೆ ಮಗು ಹುಟ್ಟಿತಂದ್ರ ಕಿವಿಗೆ ಕಿವಿ ಚುಚ್ಚು ಅಂತ ಹೇಳಿ ನಾವು ಏನ್ ಮಾಡ್ತೀವಲ್ಲ, ಆದ್ರೆ ಈ ಮಗು ಹುಟ್ಟಿದಾಗನ ಕಿವಿಗೆ ಕಿವಿ ಚುಚ್ಕೊಂಡ ಬಂದಿದ್ದ, ಅಂದ್ರೆ ಕಿವಿಗೆ ರಂಧ್ರಿದ್ದು. ಇನ್ನ ಬಲ ಪಾದ ಏನೈತಲ್ಲ, ಬಲ ಪಾದದ ಮ್ಯಾಗ ಪದ್ಮ ಇತ್ತು. ಇಂತಹ ಸೂಚನೆಗಳು ಇರ್ತಾವ ಅಂತ ಹೇಳಿ lachchan siddaling ಮಹಾರಾಜರು ಎಲ್ಲಾ ಲಿಂಗರು ಹೇಳಿದ್ರು. ಇನ್ನ ನಾಲ್ಗಿ ಮ್ಯಾಗ ಓಂ ಇರ್ತೈತಿಪ್ಪ, ನನ್ನ ನಾಲ್ಗಿ ಮ್ಯಾಗ ಓಂ ಇರ್ತೈತಿ, ಅದನ್ನ ನೀವು ಪರೀಕ್ಷೆ ಮಾಡು ಅಂತ ಹೇಳಿ ಅವಾಗ ಹಿಂದಿನ ಜನ್ಮದಾಗ ಹೇಳಿ ಕಳಿಸಿದ್ರು ಎಲ್ಲಾ ಲಿಂಗರಿಗೆ. ಎಲ್ಲಾ ಲಿಂಗ ಪ್ರಭುಗಳು ಮಗುವನ್ನ ಎತ್ಕೊಂಡು ನೋಡ್ತಾರ, ಎಲ್ಲಾ ಲಕ್ಷಣಗಳು ಮಗುವಿನಲ್ಲಿ ಅದಾವ. ಬಲಗಾಲಿನ ಮೇಲೆ ಪದ್ಮ ಇದೆ, ಕಿವಿಗೆ ಕಿವಿಹಾಲಿ ರಂಧ್ರಗಳದಾವ, ಬಾಯಿ ತೆಗೆದ ನಾಲಿಗೆ ಸ್ವಲ್ಪ ತೆಗೆದು ನೋಡ್ತಾರ, ನಾಲಿಗೆ ಮ್ಯಾಗ ಓಂ ಅನ್ನುವಂಥದ್ದು ಗೋಚಾರ ಆಯ್ತು. ಇಷ್ಟು ಗೋಚಾರ ಆದ ಕೂಡಲೇ lachchan siddaling ಮಹಾರಾಜರು ಬಂದಾರ ಅನ್ನುವಂಥ ಸುದ್ದಿ ಎಲ್ಲಾ ಲಿಂಗರಿಗೆ ಖಚಿತ ಆಯ್ತು. ನಮ್ಮಪ್ಪ ಬಂದ, ನಮ್ಮಪ್ಪ ಬಂದ ಅಂತ ಹೇಳಿ ಕೂಸನ ನೋಡ್ರಿ ಎದಿಗೆ ಅಪ್ಕೊಂಡ್ರು. ಕೂಸನ ಎದಿಗೆ ಅಪ್ಕೊಂಡು ಇವ್ರ ತಂದೆಯೋ ಅವ್ರ ಮಗನೋ ಅಥವಾ ಅವ್ರ ತಂದೆಯೋ ಇವ್ರ ಮಗನೋ, ಅದು ಏನು ಅವರಿಬ್ಬರ ಸಂಬಂಧ, ಆ ಪ್ರೀತಿ. ಅಲ್ಲಿರುವಂತಹ ಜನರ ಕಣ್ಣಲ್ಲಿ ಆನಂದದ ಬಾಷ್ಪ ಸುರಿತಿತ್ತು. ಎಲ್ಲಾ ಲಿಂಗ ಪ್ರಭುಗಳಂದ್ರು, ನೋಡಪ್ಪ ಚನ್ವೀರೇಶ, ಚನ್ವೀರಯ್ಯ, ನಿನ್ನ ಮಗ ಏನದನ್ಲ ಇವನ್ ನಮ್ಮ ಅಪ್ಪ ಅದಾನ, ನಿನ್ನ ಮಗ ಏನದನ್ಲ ಇವನ್ ನಮ್ಮ ಅಪ್ಪ ಅದಾನ, ನಮ್ಮಪ್ಪ ನನ್ನ ಮಠದ ಉತ್ತರಾಧಿಕಾರಿಯಾಗಿ ಮುಂದೆ ಆಗಲೇಬೇಕು, ನನ್ನ ಶಿಷ್ಯ ಆಗಿ ಬರ್ತಾನಂತ ಹೇಳಿ ನಮ್ಮಪ್ಪ ಹೋದ ಜನ್ಮದಾಗ ನನಗೆ ಹೇಳಿದ್ದಪ್ಪ. ಅದಕ್ಕ ನನ್ನ ನಂತರ ಈ ಮಠದ ಉತ್ತರಾಧಿಕಾರಿ ಅಂದ್ರೆ ಮುಗಳಖೋಡ ಮಠದ ಉತ್ತರಾಧಿಕಾರಿಯಾಗಿ ನಿನ್ನ ಮಗ ಆಗಬೇಕು. ಅಂದ್ರ ಈಗೇನು ಹುಟ್ಟಿ ಬಂದತ್ಲ ಈ ಕೂಸು, ಇದೇ ಕೂಸು ನನ್ನ ಮುಂದಿನ ಉತ್ತರಾಧಿಕಾರಿ ಆಗಬೇಕು ಅಂಥೇಳಿ ಎಲ್ಲಾ ಲಿಂಗ ಪ್ರಭುಗಳು ಆ ತಂದೆ ತಾಯಿಗೆ ಹೇಳಿದಾಗ ಒಂದರೆ ಹೊಳ್ಳೆ ಮಾತಾಡ್ಬೇಕಲ್ರಿ ಅವರು ಶರಣ ದಂಪತಿಗಳು, ಒಂದರೆ ಹೊಳ್ಳೆ ಮರು ಮಾತಾಡ್ಬೇಕಲ್ಲ. ಬಹಳ ಸಂತೋಷ ಆಯ್ತು ಅವರಿಗೆ. ನಮ್ಮ ಹೊಟ್ಯಾಗ ಪ್ರಭು lachchan siddaling ಮಹಾರಾಜರು ಹುಟ್ಟಿ ಬರ್ತಾರಂದ್ರೆ ನಾವೆಂಥ ಶ್ರೇಷ್ಠ ಇರಬೇಕು ಅಂಥೇಳಿ ಅವ್ರಿಗೆ ಅದೊಂದು ಸಂತೋಷದ ಭಾವ. ಮಗುವನ್ನ ಸ್ವಲ್ಪ 4 ದಿವಸ ಮಂದಿಗೆ ಕೊಡ್ರಿ ಅಂದ್ರೆ ಯಾರೂ ಕೊಡಂಗಿಲ್ಲ. ಅಂಥದ್ರೊಳಗೆ ಮಠದ ಉತ್ತರಾಧಿಕಾರಿ ಆಗಬೇಕು ಅಂತೇಳಿ ಇನ್ನ ಹೆಸರು ಇಡೋಕ್ಕಿಂತ ಮೊದಲ ಬಂದು ಶರಣರು ಹೇಳ್ತಾರಂದ್ರ ಅವಾಗ ಏನೂ ಮರು ಮಾತಾಡಿಲ್ಲ ಅಂತಂದ್ರ ಅದು ಎಂಥ ಭಾವ ಇರ್ಬೇಕು ಅವರಿಗೆ, ಎಷ್ಟು ತ್ಯಾಗ ಭಾವ ಇರಬೇಕು ಆ ಶರಣ ದಂಪತಿಗಳಿಗೆ.
ಆಯ್ತ್ರಪ್ಪ, ನೀವು ಹೇಳ್ದಂಗ ಆಗಲಿ ಅಂದ್ರ ಅವ್ರು. ಚನ್ನವೀರೇಶ ಏನಂದ, ನೀವು ಹೇಳ್ದಂಗ ಆಗಲಿ, ನಿಮ್ಮ ಮಠದ ಉತ್ತರಾಧಿಕಾರಿ ಇವರೇ ಆಗಲಿ ಅಂತ ಹೇಳಂದ್ರು. lachchan siddaling ಮಹಾರಾಜರನ್ನ ಕಂಡಂತಹ yallaling ಪ್ರಭುಗಳಿಗೆ ಕಣ್ಣಾಗ ನೀರ, ಆನಂದದ ಬಾಷ್ಪ ಕಣ್ಣಾಗ ನೀರು ಹೆಂಗ ಹೊಂಟಿತ್ತು, ತಡಿಲಿಕ್ಕೆ ಸಾಧ್ಯದ ಏನು ಅದನ್ನ? ಆ ಆನಂದದ ಬಾಷ್ಪವನ್ನ ತಡಿಲಿಕ್ಕೆ ಸಾಧ್ಯದ ಏನು? ಮರೆಮಾಚಲಿಕ್ಕೆ ಸಾಧ್ಯದ ಏನು? ಅಷ್ಟು ಸಂತೋಷ ಆಗಿತ್ತು. ಅದೊಂದು ದಿವಸ ಇದ್ದು ಮಗುವಿಗೆ ನಾಮಕರಣ ಶಾಸ್ತ್ರವನ್ನ ಮಾಡಿದರು. ಸಿದ್ಧಲಿಂಗ ಅಂಥೇಳಿ ನಾಮಕರಣ ಮಾಡ್ರು. ಯಾಕಂದ್ರೆ ಅವರ ಗುರುಗಳ ಹೆಸರೇ ಸಿದ್ಧಲಿಂಗ. ಹಿಂಗಾಗಿ ಸಿದ್ಧಲಿಂಗ ಅನ್ನುವಂತಹ ಹೆಸರನ್ನೇ ಆ ಮಗುವಿಗೆ ನಾಮಕರಣ ಮಾಡಿದರು. ಸಿದ್ಧಲಿಂಗ ಅನ್ನುವಂತಹ ಹೆಸರನ್ನ ನಾಮಕರಣ ಮಾಡಿ ನಾಮಕರಣ ಶಾಸ್ತ್ರವನ್ನೆಲ್ಲ ಮುಗಿಸ್ಕೊಂಡು ಒಂದು ದಿವಸ ಇದ್ದ ಪಾಠ ಪ್ರವಚನಗಳನ್ನೆಲ್ಲ ಅಲ್ಲಿ ಒಂದು ದಿವಸ ಬೋಧನೆ ಮಾಡಿ ಪ್ರಸಾದವನ್ನ ಸ್ವೀಕಾರ ಮಾಡಿ ಅಲ್ಲಿಂದ ಮುಗಳಕೋಡಕ್ಕೆ ಏನಪ್ಪಾ ಅಂತಂದ್ರೆ ಎಲ್ಲಾ ಲಿಂಗ ಪ್ರಭುಗಳು ಬಂದರು. ನೋಡ್ರಿ, ಎಂಥ ಗುರು ಶಿಷ್ಯರ ಸಂಬಂಧ, ಎಂಥ ಗುರು ಶಿಷ್ಯರ ಸಂಬಂಧ. ಇಂಥ ಎಲ್ಲ ಲಿಂಗ ಪ್ರಭುಗಳು ಮುಗಳಕೋಡದೊಳಗೆ ಹೆಂಗ ಮೆರೆದ್ರಿ, ಹೆಂಗ ಮೆರೆದ್ರು. ಅವರ ಶಿಷ್ಯರಾದಂತಹ ಸಿದ್ಧಲಿಂಗ ಮಹಾರಾಜರು ಅವರು ಯಾವ ರೀತಿ ಬಂದು ಅವರು ಕೂಡ ತಮ್ಮ ಲೀಲೆಗಳನ್ನು ತೋರಿಸ್ತಾ ಹೋದರು. ಅವೆಲ್ಲವುಗಳನ್ನು ನಾನು ಮುಂದಿನ ಭಾಗದಲ್ಲಿ ತಮ್ಮ ಮುಂದೆ ಪ್ರಸ್ತುತಪಡಿಸ್ತೇನೆ. ಅಲ್ಲಿಯವರೆಗೂ ಸರ್ವೇ ಜನಃ ಸುಖಿನೋ ಭವಂತು, ಸಕಲ ಸನ್ಮಂಗಳಾನಿ ಭವಂತು. ನಮಸ್ಕಾರ.